ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ Puyas Kitchenಗೆ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ಕಾಫಿ ಮೇಕರ್ನ ಬಳಸಿ South Indian filter coffee ಮಾಡೋದು ಹೇಗೆ ಅಂತ ನೋಡೋಣ. ಫಿಲ್ಟರ್ ಕಾಫಿಗೆ ಬೇಕಿರುವಂಥ ಡಿಕಾಕ್ಷನ್ನ ಮಾಡೋದಕ್ಕೆ ನಾನಿಲ್ಲಿ Preethi drip cafe coffee ಮೇಕರ್ನ ಬಳಸ್ತಾ ಇದ್ದೀನಿ. ಮೊದಲು ಇದು ಹೇಗೆ ವರ್ಕ್ ಆಗುತ್ತೆ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇದು ಈ ಕಾಫಿ ಮೇಕರ್ದು ಲಿಡ್ಡು. ನೋಡಿ, ಇಲ್ಲಿ ಈ ಲಿಡ್ನ ತೆಗೆದ್ರೆ ಇಲ್ಲೇ ನಾವು ನೀರನ್ನ ಸ್ಟೋರ್ ಮಾಡುವಂಥ ಟ್ಯಾಂಕ್ ಇದು. ಇಲ್ಲಿ ನಾವು ನೀರು ಹಾಕಿದ್ರೆ ಡಿಕಾಕ್ಷನ್ಗೆ ಇದು ನೀರು ಬಿಸಿ ಆಗುತ್ತೆ. ಹಾಗೆ ಇದು ಡಿಕಾಕ್ಷನ್ ಕಲೆಕ್ಟ್ ಆಗುವಂಥ ಜಾರ್ ಇದು. ಈ ಜಾರ್ನಲ್ಲಿ ಕೆಳಗಡೆ ಇರುವಂಥ ಸ್ಟೀಲ್ ಜಾರ್ನಲ್ಲಿ ಡಿಕಾಕ್ಷನ್ ಕಲೆಕ್ಟ್ ಆಗುತ್ತೆ. ಹಾಗೆ ಇಲ್ಲಿ ಹ್ಯಾಂಡ್ಲೆಲ್ಲ ಇರೋದ್ರಿಂದ ಈ ಡಿಕಾಕ್ಷನ್ ಕಲೆಕ್ಟ್ ಆಗಿರೋದನ್ನ ಬಗ್ಗಿಸ್ಕೊಳ್ಳೋದಕ್ಕೆಲ್ಲ ತುಂಬಾ ಅನುಕೂಲವಾಗಿದೆ. ಹಾಗೆ ನಾವು ಹಾಕುವಂಥ ಕಾಫಿ ಪೌಡರು ಹಾಕ್ಕೊಳ್ಳೋವಂಥ ಕಂಟೈನರ್ ಇದು, ಇದ್ರದ್ದು ಲಿಡ್ಡು. ಹಾಗೆ ಇದು ಡಬಲ್ ಲೇಯರ್ಸಲ್ಲಿ ಡಿಕಾಕ್ಷನ್ ಫಿಲ್ಟರ್ ಆಗುತ್ತೆ. ಹಾಗಾಗಿ ಒಂದು ಕಪ್ಪಲ್ಲಿರೋಂಥ ಫಿಲ್ಟರು ಮತ್ತು ಇನ್ನೊಂದು ಮೆಶ್ ಇರುತ್ತೆ. ಈಗ ಇದಕ್ಕೆ ಡಿಕಾಕ್ಷನ್ ಹಾಕೋದಕ್ಕೆ ಸಿದ್ಧ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಈ ರೀತಿ ಈ ಕಪ್ನ ಪ್ಲೇಸ್ ಮಾಡಿ ಈ ರೀತಿ ಇಟ್ಕೋಬೇಕು. ಹಾಗೆ ಕಾಫಿ ಮಾಡೋದಕ್ಕೆ ಬೇಕಿರೋಂಥ ಕಾಫಿ ಪೌಡರ್ನ ಇದಕ್ಕೆ ಹಾಕೋಬೇಕು. ನೋಡಿ, ಇದು ಸಾಮಾನ್ಯವಾಗಿ ಸಿಕ್ಸ್ ಸ್ಪೂನ್ಸ್ ಅಷ್ಟು ಕಾಫಿ ಪೌಡರ್ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ನೋಡಿ, ಇಲ್ಲಿ ಇದು ಆರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಇದು ಕ್ವಾಂಟಿಟಿ ಕರೆಕ್ಟಾಗಿರುತ್ತೆ. ಅಥವಾ ನಮಗೆ ಸ್ವಲ್ಪ ಜಾಸ್ತಿ ಡಿಕಾಕ್ಷನ್ ಸ್ವಲ್ಪ ಗಟ್ಟಿಯಾಗಿ ಬರಲಿ, ಹಾಗೆ ಸ್ವಲ್ಪ ಯೂಸೇಜ್ ಜಾಸ್ತಿ ಇದೆ ಅಂದರೆ ಇನ್ನೂ ಎರಡು ಸ್ಪೂನ್ ಎಕ್ಸ್ಟ್ರಾ ಕೂಡ ಹಾಕ್ಕೋಬೋದು. ಒಟ್ಟು ನಾನಿಲ್ಲಿ ಎಂಟು ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊಂಡಿದ್ದೀನಿ. ಇದಕ್ಕಿಂತ ಜಾಸ್ತಿ ಹಾಕ್ಕೋಬಾರ್ದು, ಯಾಕಂದರೆ ಇದರಲ್ಲಿ ನೀರು ಹಾಕಿದಾಗ ಅದು ಓವರ್ಫ್ಲೋ ಆಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಈಗ ಇದನ್ನು ಈ ರೀತಿ ಇಟ್ಕೋಬೇಕು. ಹೀಗೆ ಇಟ್ಕೊಂಡು ನಂತರ ನೀರು ಹಾಕ್ಕೊಳ್ಳೋಂಥ ಮೆಷರ್ಮೆಂಟ್ನ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಈ ಲಿಡ್ ಓಪನ್ ಮಾಡಿ ಇದಕ್ಕೆ ನೀರು ಹಾಕ್ಕೋಬೇಕು. ಇಲ್ಲಿ ನೀರ್ದು ಮೆಷರ್ಮೆಂಟ್ನ ಕೂಡ ಅಲ್ಲಿ ಡಿಸ್ಪ್ಲೇ ಆಗಿದೆ. ಆ ಡಿಸ್ಪ್ಲೇ ಆಗಿರೋಂಥದ್ರಲ್ಲಿ ನೋಡಿಕೊಂಡು ನಾವು ನೀರನ್ನ ಹಾಕ್ಕೋಬೇಕು. ಇಲ್ಲಿ ನಾನು ಇನ್ನೂರೈವತ್ತು ಎಮ್ ಎಲ್ಲಿಂದ ಮುನ್ನೂರು ಎಮ್ ಎಲ್ ಅಷ್ಟು ನೀರು ಹಾಕ್ಕೊತೀನಿ. ಇದ್ರದ್ದು ಮ್ಯಾಕ್ಸಿಮಮ್ ಕೆಪಾಸಿಟಿ ಬಂದು five hundred M L, but five hundred M L ಅಷ್ಟು ನೀರು ಹಾಕ್ಕೊಂಡ್ರೆ ಕಲೆಕ್ಟ್ ಆಗುವಂಥ ಡಿಕಾಕ್ಷನು ಡೈಲ್ಯೂಟ್ ಆಗಿರುತ್ತೆ. ಹಾಗಾಗಿ ಇನ್ನೂರೈವತ್ತರಿಂದ ಮುನ್ನೂರು ಎಮ್ ಎಲ್ ಹಾಕ್ಕೊಂಡ್ರೆ ಡಿಕಾಕ್ಷನ್ ಕೂಡ ಗಟ್ಟಿಯಾಗಿ ಬರುತ್ತೆ. ಹಾಗೆ ಕಾಫಿ ಕೂಡ ತುಂಬ ಸ್ಟ್ರಾಂಗಾಗಿ ಚೆನ್ನಾಗಿರುತ್ತೆ. ಇನ್ ಕೇಸ್ ನೀವೇನಾದರೂ ಬ್ಲ್ಯಾಕ್ ಕಾಫಿ ಮಾಡೋದಕ್ಕೆ ಬಳಸೋದಾದರೆ ಆವಾಗ ಐನೂರು ಎಮ್ ಎಲ್ ಅಷ್ಟು ನೀರು ಹಾಕ್ಕೊಂಡ್ರೆ ಅದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ ಅದ್ರದ್ದು ಡಿಕಾಕ್ಷನ್ನು. ಈಗ ನೋಡಿ, ಈ ಎಲ್ಲ ಸೆಟ್ ಮಾಡ್ಕೊಂಡ ನಂತರ ಈ ಪ್ಲಗ್ ಹಾಕಿ ನಂತರ ಸ್ವಿಚ್ ಆನ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈ ಕೆಳಗಡೆ ಕೊಟ್ಟಿರೋಂಥ ಬಟನ್ನ ಆನ್ ಮಾಡಿಕೊಂಡ್ರೆ ಇದು ಆನ್ ಆಗುತ್ತೆ. ಹಾಗೆ ಇಲ್ಲಿ ಈ ಹಾಕ್ಕೊಂಡಿರೋಂಥ ನೀರು ಕೂಡ ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಈ ರೀತಿ ಬಾಯ್ಲ್ ಆಗಿ ಆ ನೀರೆಲ್ಲ ಎವಾಪ್ರೇಟ್ ಆಗಿ ನಂತರ ಈ ಕಾಫಿ ಪೌಡರ್ ಹಾಕ್ಕೊಂಡಿದ್ದೀವಲ್ಲ ಆ ಜಾರ್ ಒಳಗಡೆ ಈ ರೀತಿ ಬೀಳುತ್ತೆ. ಹೀಗೆ ಬಿದ್ದಾಗ ಆ ಕಾಫಿ ಪೌಡರ್ದು ಡಿಕಾಕ್ಷನ್ ಫಾರ್ಮ್ ಆಗಿ ಈ ಜಾರಲ್ಲಿ ಕಲೆಕ್ಟ್ ಆಗುತ್ತೆ.
ಹೀಗೆ ಫಸ್ಟ್ ಟೈಮ್ ಹಾಕ್ಕೊಂಡಾಗ ಅದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೇಕಾಗುತ್ತೆ. ಹಾಗೆ ಸೆಕೆಂಡ್ ಟೈಮ್ ಅಥವಾ ಥರ್ಡ್ ಟೈಮ್ ಹಾಕ್ಕೊಳ್ಳೋವಾಗ ನೂರ ಇಪ್ಪತ್ತೈದರಿಂದ ನೂರೈವತ್ತು ಎಮ್ ಎಲ್ ಹಾಕ್ಕೊಂಡ್ರೆ ನೀರು ಕರೆಕ್ಟಾಗಿರುತ್ತೆ, ಗಟ್ಟಿಯಾಗಿರುವಂಥ ಡಿಕಾಕ್ಷನ್ ಬರುತ್ತೆ. ಹಾಗೆ ನಾಲ್ಕನೇ ಸರಿ ಹಾಕ್ಕೊಂಡಾಗ ಅದು ಸ್ವಲ್ಪ ಡೈಲ್ಯೂಟ್ ಆಗಿರುವಂಥ ಡಿಕಾಕ್ಷನ್ ಸಿಗುತ್ತೆ. ನೋಡಿ, ಈಗ ಅಲ್ಲಿ ಹಾಕ್ಕೊಂಡಿರುವಂಥ ಅಷ್ಟು ನೀರು ಎವಾಪ್ರೇಟ್ ಆಗಿ ಎಲ್ಲ ಕೂಡ ಈಗ ಡಿಕಾಕ್ಷನ್ ಆಗಿ ಕನ್ವರ್ಟ್ ಆಗಿದೆ. ಹಾಗೆ ಈ ಎಲ್ಲ ನೀರು ಎವಾಪ್ರೇಟ್ ಆದ ತಕ್ಷಣ ಈ ಸ್ವಿಚ್ಚು ಆಟೋಮೆಟಿಕಲಿ ಆಫ್ ಆಗುತ್ತೆ. ಈ ಆಟೋಮೆಟಿಕ್ಕಾಗಿ ಆಫ್ ಆದ ತಕ್ಷಣ ಈ ಪವರ್ನ ನಾವು ಕೂಡ ಸ್ವಿಚ್ ಆಫ್ ಮಾಡಿಬಿಡೋಣ. ಹಾಗೆ ಪ್ರತಿ ಸರಿ ನೀರು ಹಾಕ್ಕೊಂಡಾಗ ಸ್ವಿಚ್ ಆನ್ ಮಾಡಿ ಡಿಕಾಕ್ಷನ್ ಮಾಡ್ಕೋಬೋದು. ಈಗ ನೋಡಿ, ಇದು ಸ್ವಿಚ್ ಆಫ್ ಆಯಿತು. ಈಗ ನಾವು ಕಲೆಕ್ಟ್ ಆಗಿರೋಂಥ ಡಿಕಾಕ್ಷನ್ನ ತೆಗೆದು ನೋಡೋಣ. ಈ ಡಿಕಾಕ್ಷನ್ ಕೂಡ ಅಷ್ಟೇ ತುಂಬ ಬೇಗ ಕಲೆಕ್ಟ್ ಆಗಿರುತ್ತೆ. ಸಾಮಾನ್ಯವಾಗಿ ಸ್ಟೀಲ್ ಫಿಲ್ಟರ್ಗಳಿಗೆ ಹಾಕಿದ್ರೆ ಕಲೆಕ್ಟ್ ಆಗೋದಕ್ಕೆ ಬೇಕಿರೋಂಥ ಸಮಯಕ್ಕಿಂತ ತುಂಬಾ ಬೇಗ ಈ ಡಿಕಾಕ್ಷನ್ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಈ ಡಿಕಾಕ್ಷನ್ನ ಕೂಡ ತೆಗೆದು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ಈ ರೀತಿ ಓಪನ್ ಮಾಡಿ ಈ ಮೇಲ್ಗಡೆ ಇರೋವಂಥ ಕಂಟೈನರ್ನ ಈ ರೀತಿ ಕಾಫಿ ಪೌಡರ್ ಹಾಕಿದ್ದೀವಲ್ಲ, ಆ ಕಂಟೈನರ್ನ ಈ ರೀತಿ ಎತ್ತಿದ್ರೆ ನೋಡಿದರೆ ಗಟ್ಟಿಯಾಗಿರುವಂಥ ಕಾನ್ಸಂಟ್ರೇಟೆಡ್ ಡಿಕಾಕ್ಷನ್ನು ಸಿದ್ಧ ಆಗಿದೆ. ಈಗ ಈ ರೆಡಿಯಾಗಿರೋಂಥ ಡಿಕಾಕ್ಷನ್ನ ಒಂದು ಕಪ್ ಕಾಫಿ ಮಾಡೋಕ್ಕಾಗೋಷ್ಟು ಡಿಕಾಕ್ಷನ್ನ ನಾನು ಒಂದು ಗ್ಲಾಸ್ಗೆ ಬಗ್ಗಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಈ ಡಿಕಾಕ್ಷನ್ ತುಂಬ ಗಟ್ಟಿ ಇರೋದ್ರಿಂದ ಸ್ವಲ್ಪ ಡಿಕಾಕ್ಷನ್ ಹಾಕ್ಕೊಂಡ್ರೆ ಸಾಕು, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ಲೈಟ್ ಕಾಫಿ ಕುಡಿಯೋರು ನೋಡಿಕೊಂಡು ತುಂಬಾ ಕಡಿಮೆ ಡಿಕಾಕ್ಷನ್ ಹಾಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದು ಕಪ್ಪಷ್ಟು ಹಾಲು ಕೂಡ ಇಲ್ಲಿ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲ ನಿಮ್ಮ ಪ್ರಿಫರೆನ್ಸ್ ಏನಿದೆಯೋ ಅದನ್ನು ಹಾಕ್ಕೋಬೋದು, ಅಥವಾ ಶುಗರ್ಲೆಸ್ ಕಾಫಿ ಕೂಡ ಹಾಗೆ ಮಾಡ್ಕೋಬೋದು. ಈ ಹಾಲನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ನೀವು ಇಲ್ಲಿ ಯಾವ ಹಾಲು ಬೇಕಾದರೂ ಬಳಸ್ಕೋಬೋದು. ನೀವು ಜನರಲ್ಲಾಗಿ ಕಾಫಿ ಮಾಡೋದಕ್ಕೆ ನಿಮ್ಮ ಮನೇಲಿ ಯಾವ ಹಾಲು ಬಳಸ್ತೀರೋ ಅದೇ ಹಾಲನ್ನ ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡು ನಂತರ ಈಗಾಗಲೇ ಗ್ಲಾಸಿಗೆ ಬಗ್ಸಿ ಇಟ್ಕೊಂಡಿರೋಂಥ ಡಿಕಾಕ್ಷನ್ ಮೇಲೆ ಈ ರೀತಿ ಹಾಲನ್ನ ಸೋಸ್ಕೊಂಡ್ರೆ ಸ್ಟ್ರಾಂಗ್ ಆಗಿರೋಂಥ South Indian filter coffee ಸಿದ್ಧ ಆಗುತ್ತೆ. ಹಾಗೆ ಈ ಕಾಫಿ ಮೇಲೆ ಒಂದೆರಡು ಡ್ರಾಪಷ್ಟು ಡಿಕಾಕ್ಷನ್ನ ಈ ರೀತಿ ಹಾಕ್ಕೊಂಡ್ರೆ ಆ ಅರೋಮಾ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕಾಫಿ ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ನೋಡಿದ್ರೆ ಸ್ಟ್ರಾಂಗ್ ಆಗಿರೋಂಥ ಫಿಲ್ಟರ್ ಕಾಫಿ ಎಷ್ಟು ಸುಲಭವಾಗಿ ಸಿದ್ಧ ಆಯಿತು ಅಲ್ವಾ. ನಿಮಗೂ ಈ ರೀತಿ ಕಾಫಿ ಮೇಕರ್ ತೊಗೋಬೇಕು ಅನ್ನೋದಾದರೆ ಖಂಡಿತ ತೊಗೊಳ್ಳಿ. ಸ್ಟ್ರಾಂಗ್ ಆಗಿರೋಂಥ ಫಿಲ್ಟರ್ ಕಾಫಿನ ಮಾಡಿಕೊಂಡು ಟೇಸ್ಟ್ ಮಾಡಿ. ಹಾಗೆ ನೀವು ನಿಮ್ಮ ಮನೆಯಲ್ಲಿ ಫಿಲ್ಟರ್ ಕಾಫಿನ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ಖಂಡಿತ ನಮಗೆ ತಿಳಿಸಿ. ಹಾಗೆ ಇಂಥ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಪುಯಾಸ್ ಕಿಚನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.